ಎಮ್ಮೆ ಹತ್ರ ಮಾರಿದೆವು, ಒಟ್ಟ ಭಾಳ ಖುಷಿ ಆತು. ನಾಲ್ಕು ದಿವಸ ಆತು ಹಿಂಡುದ ಬಂದ್ ಮಾಡ್ಯಾನ, ಒಟ್ಟ ಕ್ಯಾನ್ಸಲ್ ಹಿಡ್ದ ಮಾತು. ಒಯ್ಯವ್ರ ಹತ್ರ ಮೆಚ್ಕೊಂಡ್ ಹೋದ್ಬಿಟ್ರ ಅವ್ರು ಒಟ್ಟ. ಏನೋ ಕುರ್ಚಿ ಇಪ್ಪ, ಇದೇನು ಎಮ್ಮೆ ಮಾರಾನ? ಏನು ಕುರ್ಚಿ ಎತ್ತರ ಐತ್ಲೆ ಎಮ್ಮೆ ರಾಕ್ ಬರಾನ? ಮಲಿ, ಏ ಮಲ್ಲಿ, ಏ ಮಲ್ಲಿ,
ಅಯ್ಯಯ್ಯಯ್ಯೋ, ಏನಾಯ್ತು ರೀ ಮಡ್ಯಪ್ಪ ಮಾಮಾರ?
ಏನಾಕೈತಿ? ಕುರ್ಚಿ ಹತ್ರ ಐತಿ, ಮ್ಯಾಲ್ ಕುಂದ್ರಸ.
ಅಯ್ಯಯ್ಯೋ, ನಿನಗೆ ಏನಂತ ಕೊಟ್ರಪ್ಪ ನಮ್ಮ ಅವ್ವಪ್ಪ? ಕುರ್ಚಿ ಎತ್ತರ ಆಗಿಲ್ಲ, ನೀನು ಎತ್ತರ ಆಗಿಲ್ಲ, ಅದ್ ಬಿ ಅಟ್ಟ ಐತಿ, ನೀನು ಅಟ್ಟೆ ಐತಿ. ಇಲ್ಲ, ನಿನ್ನ ಕಾಲಾಗ ಎತ್ತೆತ್ತಿ ಸಾಕಾಗ್ಯದ. ಎಲ್ಲಿ ಹಗಲ ರಾತ್ರಿ ಎಲ್ಲಕ್ ಹೋಗ್ಲಾಕ ನಾನೇ ಎತ್ತಬೇಕು. ಮಂದ್ಯಾಗ ಬಿ ಎತ್ತುದೆ, ಮನ್ಯಾಗ ಬಿ ಎತ್ತಿದೆ. ಅಲ್ರಿ, ನಿಮ್ಮ ಅವಪ್ಪ ನಂಗೆ ಎತ್ತಕ್ಕಾಗಲ್ಲ ಕೊಟ್ಟಾರೇನು? ಅಷ್ಟು ಎತ್ತ ಇಡಕ್ ಆಗಲಿಲ್ಲ ಅಂದ್ರ ನನ್ಗೆ ಯಾಕೆ ಮಾಡ್ಕೊಂಡ್ರಿ?
ನೀ ಊರ್ ಪಾಜಿಲ್ ಮಾಡಬೇಡ, ದೇವ್ರ ಕೊಟ್ಟ ಶರೀರ ಐತಿದ. ನಿನ್ ಎದಕ್ ಮಾಡ್ಕೊಂಡ್ ನಿನ್ಗೆ ಗೊತ್ತೈತನ?
ಎದಕ್ಕ?
ನಂದ್ ಎತ್ತಾಕ ಸುಮ್ಮನೆ ಎತ್ತ ಕುಂದ್ರಸ.
ಹಾ, ಎತ್ತಾಕ್ತೀನಿ ಎತ್ತಾಕ್ತೀನಿ, ಎತ್ತಾಕೆ ಕೊಟ್ಟಾರಲ್ಲ, ನಿನ್ನ ಒಳ್ಳೆ ಮಾಡ್ಕೊಂಡಿನಿ.
ಇವನು ಅವನು ಸಾವಿರ ಮಂದಿ ತಾಳಿ ಕಟ್ಟಿನ, ಹೆಂಗ್ ಮಾಡ್ತಾಳ ನೋಡು ಬೂಬುನಿ.
ಬಾ ಬಾ, ಎಮ್ಮಿ ಬರೋಲ್ದು ನೋಡ.
ತೊಂಬ ತಂದಾನ ಎಮ್ಮಿ, ಹಿಂಡ್ಲಾರ ಎಮ್ಮಿ, ಕಟ್ಲಾರ ಎಮ್ಮಿ ತಂದ್ ಇಟ್ಟಾನ ಮನ್ಯಾಗ.
ಏ ಅವ್ ಹಿಂಡ್ತತ್ತ ಹೇಳ್ಯಾನ. ಅವ ಏನು ಹೇಳ್ಯಾನ ಗೊತ್ತಾನ? ಹೆಣ್ಮಕ್ಳು ಹಿಂಡಿದ್ರಲ್ಲ ನಾಲ್ಕು ಲೀಟ್ರ್ ಹಿಂಡ್ತತಿ, ಗಂಡ್ಮಕ್ಳು ಹಿಂಡಿ ಹಿಂಡಿದ್ರೆ ಭಾಳ ಹಿಂಡಲ್ರಿ, ಒಂದು ಪಾವು ಲೀಟ್ರ್ ಹಿಂಡ್ತತಿ ಅಂತ ಹೇಳ್ಯಾನ. ನಿನಗೆ ಹಿಂಡಾಕ ಬಂದಿಲ್ಲ ಅದಕ್ಕೆ.
ಹಿಂಡ್ತದಂದ್ರ ಮತ್ತೆ ಹಿಂಡ್ಬೇಕಲ್ಲ ನೀನೇ.
ನಾ ಎಲ್ಲಿ ಹಿಂಡ್ಲಿ? ಹಿಂಡ್ಲಕ್ಕೆ ಹೋದ್ರೆ ಜಿಗದ್ ನಿಂದಿರ್ತೈತಿ ಅದ. ನೀ ಹಿಂಡ್ಲಿಕ್ಕೆ ಏನು ಮಾಡ್ಲಿ ಅದ? ಈಗ ಹೇಳನ್ನ ಬಾ, ನಮ್ಮ ಎಮ್ಮೆ ಹಿಂಡೋಲ್ಲಪ್ಪ, ನಮ್ಮ ಹೆಣ್ಮಕ್ಳು ಹಿಂಡಿ ಹಿಂಡಿ ಸಾಕಾಗೈತಿ, ಒಟ್ಟ ಹಿಂಡೋಲ್ದು, ನೀ ಎಮ್ಮೆ ಕಟ್ಕೊಂಡು ನಾನು ರೊಕ್ಕ ಕೊಡತ್ತೆ ಹೇಳ್ತಾನ ಅವಾಗ ನಾ. ಅಲ್ಲ ಪೂಜಿ, ಗಂಡ್ಮಕ್ಳು ಹಿಂಡಿದ್ರೆ ಎಷ್ಟು ಹಿಂಡ್ತಾರ ನಿನ್ಗೆ ಗೊತ್ತೈತಿಲ್ಲ? ಒಟ್ಟೆ ಇಟ್ಟಿಟ್ಟು ಹಿಂಡ್ತೈತಿ. ಹೆಣ್ಮಕ್ಳು ಹಿಂಡಬೇಕ. ಮೊದಲು ನೀನು ರಗಡ್ ಹಿಂಡಿ ಇಲ್ಲ?
ಮೊದಲ್ ಹಿಂಡಿನಿ, ಈಗ ತಂದಿ ಹಿಂಡ್ಲಾರಂತ ಎಮ್ಮಿ. ಈ ಹಿಂಡಂದ್ರ ಎಲ್ಲಿ ಹಿಂಡ್ಬೇಕು?
ಹಾ, ಮೊದಲೇದ ಕೈನೂ ಅದ, ಈಗಿನ ಕೈನೂ ಅದ. ಹಿಂಡಂಗೆ ಹಿಂಡಿದ್ರೆ ಹಿಂಡ್ತಾವು. ಬಾ, ಈಗ ಹೇಳೇ ಬಿಡು ನಮ್ಗೆ. ಬಾ, ನಿನಗೂ ಸಾಕಾಗೈತಿ ನಿನ್ನ ಕಾಲಾಗು. ನಿನ್ನ ಸಂಬಂಧ ಈಕೆ ಪೂಜೆ ಕೈಲಿ ಬೇಸ್ಕೋಬೇಕ ನಾ. ಏನು ಕಣ್ಣು ಹೊಡಿತಿ? ಎದಕ್ಕೆ ಕಣ್ಣು ಹೊಡಿತಿ? ನೀ ನನಗೆ ಕಣ್ಣು ಹೊಡಿದ, ನಾ ಆಕಿ ಕಣ್ಣು ಹೊಡೆದ, ಹಿಂಗಾಗೈತಿ ನನ್ನ ಬಾಳೆ.
ಅದನ್ನು ನಿನ್ನಂಗ ಐತ್ ನೋಡ್, ಬಾ ತಗೊಂಡ್ ಬಾ.
ಹಾ, ನನ್ನಂಗ ನಿನ್ನ ಸುಮ್ಮ ಕುಂಡ್ರೆ ಶ್ಯಾಲ ಎಮ್ಮೆ ಹಲ್ಯಾನ.
ನಡಿ ಶಾ ನಡಿ.
ಬಡ ಬಡ ಬಾರುವ ನೀನು ಕಳಿ.
ಓ ಕದಪಣ, ಎಲ್ಲಿ ಹೊಂಟಿದಿ?
ಏ ಮಾರಾಯ, ಏನು ಮಾಡ್ದಳ?
ಏನ ಎಮ್ಮೆ ಬೆದಿಗೆ ಬಂದಂಗ ಕಾಣ್ತದ?
ಅಲ್ಲ, ಅವನು ಕಟ್ಟಿಸಲಕ್ ಹೊಂಟೇನ?
ಹಾ ಹ್ಞೂ.
ಕಲ್ಲಪ್ಪಣ, ನಿಮ್ಮ ಆಯಿ ಮತ್ತೆ ನಮ್ಮಲ್ಲೇ ಕಟ್ಸ್ಕೊಂಡ್ ಹೊಕ್ಕಿದ್ರು, ನೀ ಎಲ್ಲಿ ಹೊಂಟಿ?
ಏ ಕಲಾಪಣ, ಎಲ್ಲಿದ್ ಕಟ್ಸಾಕ್ ಹೋಕಿ? ಇದನ್ನ ಎಮ್ಮಿ ತಗೊಂಡಿವ. ಆ ಗಿಡ್ಡ ಮಡ್ಯಪ್ಪ ಅದಾನ್ಲ, ಅವ ಎಮ್ಮಿ ಕೊಟ್ಟ ನಮಗ. ಮನಿಗೆ ಹೋಗಿ ನೋಡ್ತೀವಿ ಹಿಂಡತ್ತೇಳಿ, ಕಂಡಾಪಟ್ಟಿ ಹಿಂಡ್ತೈತಿ ತೇಳೇನ. ಮನಿಗೆ ಹೋಗಿ ನೋಡ್ತೀವಿ, ನಾನು ಏನ್ ಹಿಂಡೆ ಹಿಂಡಿಳ ಒಟ್ಟ ಹಿಂಡು ಅಲ್ಲಪ್ಪ. ಅದಕ್ಕೆ ಹೊಳ್ಳಿ ಹಚ್ಚಾಕ ಹೊಂಟಿವಿ ಅವಂಗ. ನೋಡ, ಅದು ಅಲ್ಲಿ.
ಹಿಂಗ ನಾ ಬ್ಯಾರೆ ತಿಳಿದಿನ ಮರ ಹೋಗು ಮರ.
ಹ್ಞೂ ಮರ, ನೀ ಯಾವ ತಿಳಿತಿ ತಂದೆ?
ಹ್ಮ್
ನಾವು ಎಮ್ಮಿ ಹೊಳ್ಳಿ ಕೊಡ್ಲಾಕ ಬಂದೀವು, ಕಟ್ಟಿಸ್ಲಾಕ ಹೊಂಟ್ರಿ ಅನ್ನತ್ತ. ಈ ಹ್ಯಾ ನಮ್ಮ ಓಣ್ಯಾನ ಅವನು ಈ ಮಗನಂತೇಳಿ ಎಲ್ಲಿ ಕ್ವಾಣ ಐತಿ, ಎಮ್ಮಿ ಮಾರೋದು ಅಟ್ಟ ಗೊತ್ತೈತಿ.
ಯಾರವ ಆಟ ತಿಳಿತೀನ ಅಂತಾನ? ಹಾ, ನಿಮ್ಮ ಅಪ್ಪ ನಿಮ್ಮ ಕಾಕರೆಲ್ಲ ಅವನ ಬಲೆ ಕಟ್ಟಿಸ್ತಿದ್ರೇನ್?
ಮೊದಲು ಕಟ್ಟಿಸಿದ್ರಲ್ಲ ಅವ್ ಸಣ್ಣವ್ರಿದ್ದಾಗ. ನಿನ್ನ ಬಾ, ನಿನ್ನ ಬರೋಬ್ಬರಿ ನಿಮ್ಮ ಮಾಲಕನಂತೆಲ್ಲ ಓದ್ ಕೊಡ್ತೀನಿ ನಿನಗೆ. ಹಾ, ಮಾಲಕನ ಕತೆನ ಐತಿ ಇದು.
ಇದೇ ಅವನ ಮನಿ ಬಿಗಿಯಲ್ಲಿ ಕಂಬಕ್ಕ ಹೋದ್ರ ಅವಂಗ.
ಹಾ, ಇದ ಮನಿ ಅವಂದ. ಹಾ, ಏ ಮಡ್ಯಪ್ಪ, ಏ ಗಿಡ್ಡ ಮಡ್ಯಪ್ಪ, ಬಾ ಇಲ್ಲಿ. ನೀನ್ ಎಮ್ಮಿ ನೋಡ್ ಬಾ ಇಲ್ಲಿ. ಅವನ ಐದು ಲೀಟ್ರ್ ಹಿಂಡ್ತೈತಿ, ಹತ್ತು ಲೀಟ್ರ್ ಹಿಂಡ್ತೈತಿ ಅಂತ ಸುಳ್ಳು ಹೇಳಿ ಎಮ್ಮಿ ಕೊಟ್ಟಾನ. ಅರವತ್ತು ಸಾವಿರ ಕೊಟ್ಟನ. ನಾನು ಹೆಂತ ಹಿಂಡಿದ್ರೆ ಒಟ್ಟು ಹಿಂಡು ಅಲ್ದ. ಏ ಮಡ್ಯಪ್ಪ, ಬಾ ಹೊರಗ.
ಏನಾತು ಕಲ್ಲಪ್ಪನ, ಏನಾತ? ಎಮ್ಮೆ ಎಮ್ಮೆ ಈತನ
ಹಾ, ಎಮ್ಮಿ ಇದತ್ತೆ, ಬಾಣೆತನ ಮಾಡಿಸ್ಕೋಬಾ. ಏಕನ ಆತಂದ್ರ ಕಟ್ಟಿಸಿ ಮನುಷ್ಯಾದೇನು ದನಗಿನದೀನಿ. ಅರವತ್ತು ಸಾವಿರ ತಗೊಂಡಿ ಎಮ್ಮಿ ಈತನ ಅಂತ ಕೇಳ್ತಿ. ಬಾ, ನಾನು ಹೆಗಲ ಮೇಲೆ ಕೊಂಡ್ರ ಬಾ. ಒಂದು ಚೋಟಿದಾನ ನಿನ್ನಗತಿನ ಮಾಡಿಬಿಟ್ಟಿ ಎಮ್ಮಿ ಅದನ. ಅಲ್ಲೋ ಮಡ್ಯಪ್ಪ, ನಾನು ಎಮ್ಮಿ ಕಂಡಾಪ್ಟಿ ಹಿಂಡ್ತತೆ ಅಂತ ಹೇಳಿದೆ. ಹೋಗೋಣಾಗ ಎಮ್ಮಿ ಕಟ್ಟಿನಿ, ನಾನು ಏನ್ ಹಿಂಡ ಒಳಗಳ.
ನೀನ್ ಏನ್ ಹೆಂಗ ಈತ ಹಿಂಡ್ತಾಳ ಎಮ್ಮೆ ಹಿಂಡ್ತತೆ?
ಯಪ್ಪ, ಗದ್ದಲ್ದಾಗ ಎಮ್ಮಿ ಎಮ್ಮಿ ಹಿಂಡಲ್ದೋಪ.
ಮತ್ತ ಮಾನಿ ಹಿಂಡಿ ತೋರ್ಸಿನಿಲ್ಲ ನಿನ್ ಮುಂದ?
ಅವತ್ತು ಹಿಂಡಿ ತೋರಿಸಿದ್ದಿ, ಮನಿಗೆ ಹೋಗೋಣ ಹಿಂಡಲ್ದಾಗೈತಿ. ಇದಕ್ಕೆ ಹೇಳ ನನಗ, ಅರವತ್ತು ಸಾವಿರ ತಗೊಂಡಿ.
ಮತ್ ನಿಮ್ ಏ ಕಲ್ಲಪ್ಪನ, ಮೇವ್ರ ಹಾಕಿಲ್ಲ, ಅದಕ್ಕೆ ಹೆಂಗ ಐತ್ ನೋಡಿ, ಎರಡ್ ದಿವ್ಸ ಸರಿ ಸಾಯಕ ಐತದ.
ಏ ಮಾರಾಯ, ಮೇವು ಆ ಮುಕ್ಕಳಾಗ ಹಾಕಿನ ಅದಕ್ಕ.
ಮೇವ್ ಮುಕ್ಲೆ ಹಾಕಿರ ಹಿಂಡ್ತತನೆ ಅಂದ್ರೆ?
ಏ ಎಬ್ರೇಶಿ, ಎಮ್ಮಿ ಮಕ್ಕಳು ಈ ಕಡೆ ಐತಿ,
ಹ್ಮ್, ಇಲ್ಲಿ ಐತೆ ಅನ್ನೋದು ಅಲ್ಲೇ ಹೇಳಿನ ಮತ್ತ ನಾನು.
ಮತ್ ಈ ಕಡೆ ಕೈ ಮಾಡತ್ತಿ.
ಇಲ್ಲಿಲ್ಲ, ಹಿಂಗ ಮಾಡಿ ನಾಳೆ ಹಿಂಗ ಬತ್ತ. ಹೇ ಸಬ್ಬ ಹಮಾರ ಅಂದಂಗ ಆತ. ಅದಕ್ಕ ರಗಡ್ ಮೇವು ಹಾಕಿನ, ಎಮ್ಮಿ ಹಿಂಡು ಅಲ್ದ. ನಾನು ಹೆಂಡತಿ ಹಿಂಡಿ ಹಿಂಡಿ ಕೈ ನೂಸಾಕತ್ಯಾವ
ಎಮ್ಮೆ ಬಾಯ ಹಾಕಿರ ಎಮ್ಮೆ ಹಿಂಡ್ತತಿ, ಎಮ್ಮೆ ಮುಕ್ಳೆ ಹಾಕ್ಲತ್ತೀರಿ ಇಬ್ರು ಮೇವ. ಎಮ್ಮೆ ಮುಕ್ಳೆ ಹಾಕಿರ ಎಮ್ಮೆ ಹೆಂಗ್ ಇಡ್ತತಿ ಹೋಗಿ ಕಿಸ್ಬಾಯ?
ನೋಡ. ಮೇವು ತಿನ್ನತೈತಿ ಏನಾದ್ರು
ಮೇವ್ ಎಲ್ ತಿತ್ತಲ್ಲ ಹಂಗ ಬಾಯಾಸ್ಲ ಎಮ್ಮೆ ಮುಕ್ಳೆ ಮೇವ್ ಹಾಕಿನ ಹೇಳ್ತೀರಿ.
ನೋಡಪ್ಪ, ನನಗೇನು ಗೊತ್ತಿಲ್ಲ, ನಮ್ಮ ರೊಕ್ಕ ನಮ್ಗೆ ಕೊಟ್ಬಿಡ.
ಏ ಹುಚ್ಚ ಕಲ್ಯ, ಏನ್ ರೊಕ್ಕ ಕೊಡ್ತಾರೋ ನಿನಗ? ಎಮ್ಮಿ ನಮ್ಮಲ್ಲಿ ಕಟ್ಟ, ನೀನ್ ಹೆಂಡ್ತಿನ ಕಳ್ಸ, ನೀನ್ ಹೆಂಡ್ತಿ ಹೆಂಗ್ ಹಿಂಡಂಗಿಲ್ಲ ನೋಡ್ತ ನಾನು.
ಏ ಮಡ್ಯಪ್ಪ ಹಿಂಗ ತಾನ ಹೆಂಗ್ ಮಾಡ್ತಿ? ಬರ್ತಿ ಏನ್ ಮಾಡ್ತಿ ಇವತ್ತ?
ಏಯ್ ಮನುಷ್ಯ ಅದಿಯ ಏನದಿ? ನಾ ಹಿಡ್ತೀನಿ ಏನ? ಎಮ್ಮಿ ಹಿಡ್ತದ, ಎಮ್ಮಿ ಹಿಡ್ ತೋರ್ಸತ್ತ ಅವಂಗ.
ಹಾ ಹಾ, ನಾನು ಹೆಂತ ಹೇಳಕತ್ತಾಳ, ಎಮ್ಮಿ ಹಿಂಡಿ ತೋರ್ಸ. ನಾನು ಹೆಂದಿರಿ ಏನ್ ಹಿಂಡಿತೋ?
ಏ ಹುಚ್ಚ ಕಲ್ಯ, ಹುಚ್ಚಿಗಿಚ್ಚದೆ ಅನ್ನಿ. ನಮ್ಮ ಎಮ್ಮಿ ನಮ್ಮ ಮ್ಯಾಲ ವಿಶ್ವಾಸ ಬಾಳ ಐತಿ ನಮಗ ಎಮ್ಮಿ ಮ್ಯಾಲ.
ಹ್ಮ್,
ನನ್ನ ಹೆಂಡ್ತಿ ದಿನ ಐದ ಆರ ಲೀಟರ್ ಎಮ್ಮೆ ಹಿಂಡ್ತಾಳ ಹಾಲ.
ಐದು ಆರು ಲೀಟರ್ ಹಿಂಡ್ತಾಳ ಹೆಂಡತಿ.
ಹಾ ಹಾ.
ಮತ್ತು ನಾನು ಹೆಂಡ್ತಿ ಒಂದು ಲೀಟ್ರ್ ಹಿಂಡಲ್ರಿ.
ನಿನ್ ಹೆಂಡತಿಗೆ ಹಿಂಡಾಕ್ ಬರುವಲ್ತ, ಏನ್ ಮಾಡುದ? ಮತ್ತ ಮೇವ್ ಹೋದ ಕುಂಡ್ಯಾಗ ಹಾಕ್ತಿರಿ ನೀವು, ಬಾಯ ಹಾಕಿರ ಎಮ್ಮೆ ಹಿಂಡ್ತತಿ.
ಹಂಗಾದ್ರೆ ನಿಮ್ಮ ಹೆಂಡ್ತಿ ಇಲ್ಲ ಕರ್ರಿ.
ಕರಿತನ್ ಗಪ್ಲ ಹಂಗಾರ.
ಕರ್ರಿ.
ಏ ಮಲಿ, ಏ ಮಲಿ, ಬಾಯ್ಲೆ, ಎಮ್ಮಿ ಮನೆ ಹೋದವ್ರು ಬಂದಾರು, ನೀ ಎಟ್ ಹಿಂಡ್ತಿ ತೋರಿಸ್ಕೊಡ್ಬಾ ಅವ್ರಿಗೆ.
ಯೋ ಯವ್ವ, ಎಟ್ರ ಹೋದ್ರ ಯವ್ವ, ಎಮ್ಮಿ ತಂದಾರಲ್ಲ ಅಣ್ಣಾರ, ಎಮ್ಮಿ ತಂದಿರಿ?
ಹ್ಞೂ
ರೀ ಎಮ್ಮಿ ತಂದಾರಲ್ರಿ, ಎದಕ್ ತಂದಾರ್ರಿ?
ಕಿಸ್ಬಾಯಿ, ಎದಕ್ ತಂದಾರ ಅತ್ ಕೇಳ್ತೇನ? ನೀ ಎಟ್ ಹಿಂಡ್ತಿ ಅಟ್ಟ ಹೇಳ ಅವ್ರಿಗೆ.
ಹಾ ಹೇಳ್ರಿ ಹೇಳ್ರಿ, ನೀವು ಎಷ್ಟು ಹಿಂಡ್ತಿದ್ರಿ ಹೇಳ್ರಿ.
ರೀ ಏನ್ ಹುಚ್ಚಿದ್ದೀರಿ? ನಾ ಹಿಂಡದ್ ಎಲ್ಲರೂ ಹೇಳೋದಿರ್ತೈತೇನ್ರಿ?
ಏ ನೀ ಹಿಂಡುದ್ ಹೇಳಿಕ ನಾ ಹಿಂಡ್ಬೇಕಾಕತಿ. ಅಲ್ಲಿ ಅವ್ರಿಗೆ ಒಂದಿಟ ಸ್ಟೋರಿ ಮಾಡಿ ಹೇಳ ಎಮ್ಮಿ ಬಗ್ಗೆ.
ಹಾ ಹೇಳ್ರಿ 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 ಹೇಳ್ರಿ, ನೀವು ಹಿಂಡುದು ಹೇಳ್ಬೇಕ್ರಿ ನನಗೆ. ನೀವು ಹೇಳಿದ ಮೇಲೆ ನಾನು ಹೆಂಡ್ತಿ ಹಿಂಡ್ತಾಳ್ರಿ. ಯಾಕಂದ್ರೆ ಎರಡು ಮೂರು ದಿವಸ ಅದು ಗುದ್ದಾಡತ್ತನ್ರಿ, ನಾನು ಹೆಂಡ್ತಿ ಹಿಂಡವಾಳ್ರಿ. ನೀವು ಹೆಂಗೆ ಹಿಂಡ್ತೀರಿ ಅನ್ನೋದು ಹೇಳಿದಿಲ್ಲ ಅಂದ್ರೆ ನಾನು ಹೆಂಡ್ತಿನೂ ಹಿಂಡ್ತಾಳ್ರಿ. ಒಟ್ಟ ಹಿಂಡೋಳ್ರಿ ನನ್ನ ಹೆಂಡ್ತಿ.
ಹೇಳ್ರ.
ಹಾ ಹೇಳ್ರಿ ಹೇಳ್ರಿ.
ಹಾ
ಹೇಳ ಹೇಳ, ನೀ ಶಾಣ ಬಾಳ, ಸ್ಟೋರಿ ಮಾಡಿ ಹೇಳ ಒಂದಿಟ.
ಇಲ್ಲ ಕುಂದ್ರಿ, ನೀವೇ ನಿಂದಿರ್ತೀರಿ ಹಿಂಗ್ರಿ.
ಇಲ್ರಿ, ಹೆಂಗ ಹೇಳ್ರಿ, ನನ್ನ ಹೆಂಡತಿಗಟ್ಟು ಕೇಳ್ಸಂಗೆ ಹೇಳ್ಬಿಡ್ರಿ.
ನೋಡ್ರಿ, ಹೊಸ್ದಾಗಿ ಲಗ್ನ ಆಗೈತ್ರಿ ನಂದು. ಅವಾಗ ಎಮ್ಮೆ ಕಟ್ಟಿದ್ರಿ.
ಹಾ ರೀ.
ಕಡನ್ ಏನ್ ಹೇಳ್ತೀನ್ರಿ ಅಕ್ಕಾರ ನಿಮಗ, ಹಿಂಡ್ತಿದ್ರಿ ಹಿಂಡ್ತಿದ್ರಿ ಹಿಂಡ್ತಿರಿ, ತರಿ ಇದ್ದಂಗೆ ಇರ್ತಿತ್ರಿ.
ಹಾ ರೀ.
ಅಂದಂಗ್ರಿ ನಾ ಎರಡ್ ಹಿಂಡಟ್ಗೆ ನನ್ ಗಂಡ ಬಂದು ಅವ್ ಎರಡ್ ಮಲಿ ಹಿಡ್ದು ಬಿಡವ್ರಿ, ಮತ್ ತೀರಾ ತರಿ ಹೆಚ್ಚಾಗ್ಬಿಡದ್ರಿ. ಮತ್ತ ನಾಲ್ಕು ಮಲಿ ಹಿಂಡ್ತಿದ್ದೇವ್ರಿ.
ನೋಡು
ಏನ್ ಕೇಳ್ತೀರ ಅಕ್ಕಾರ, ನಮ್ಮ ಹಣೆ ಬಾರ ಹಿಂಡಿ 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 ಕೈ ಸೌದ್ ಹೋಗ್ಬಿಟ್ಟಾವ್ರಿ ಅಕ್ಕಾರ ನಮ್ದು.
ನೋಡಲ್ಲಿ, ಏ ನೋಡ, ಅವ್ರು ಮೊದಲ ಇವ್ರು ಎಡ್ಡ ಮಲಿ ಹಿಂಡ್ತಿದ್ರತ್ತ, ಮತ್ತ ಇವ್ರು ಅಣ್ಣಾರ್ ಬಂದ್ ಎಡ್ಡ ಮಲಿ ಹಿಂಡವ್ರತ್ತ, ಅಂದಾಗ ಹಾಲು ಹೊಂಟಾವು.
ಹಾ ಹಿಂಡ್ ಹಿಡ್ದ್ ಬಿಟ್ರ ತರಿ ಏನ್ರಿ ತರಿ, ಎರಡ್ ಮಲಿ ಬಂದ್ ಹಿಡ್ದ್ ತಿಳ್ಕೊಂಡ್ರಿ.
ಹಾ ಮತ್ತ ನಾಲ್ಕು ಮಲಿ ನೀನ ಹಿಂಡ್ತಿ, ನನಗ್ ಬಿಡಂಗಿಲ್ಲ, ಮತ್ತ ಅದು ಹಿಂಡಂಗಿಲ್ಲ. ಹಿಂಗ್ರಿ ಎಡ್ಡು ಮಲಿ ಬಂದ್ ಅಣ್ಣಾರ ಹಿಡಿತಿದ್ರನ್ರಿ?
ಹ್ಞೂ ರೀ.
ಹಿಡ್ದಾಗ ನಾಲ್ಕು ಹಿಂಡವ್ರ ನೀವು. ಹಾ ನಾನು ಹಿಂತ್ರಿ ಮೂರ್ ದಿನ ಆತ ಕದ್ದಿ ಕಡಿ ಆತನ್ರಿ, ಕೈನ ಹಾಕಿ ಕೊಡಲ್ರಿ, ತಾನ ಹಿಂಡತನ ತಾಳ್ರಿ ಬರೇ. ಅಂದ್ರ ನಾನು ಹೆಂಡತಿಗೆ ಹಿಂಡುದಂದ್ರ ಭಾಳ ಇಷ್ಟ ರೀ.
ಹಾ ಹಾ
ಹ್ಞೂ ತಾನ ಹಿಂಡಿ ತಾನ ಹಾಲು ಹಾಕಿ ಕೊಳ್ಳಾಗ ಬರೇ ಗುಳ್ಳ ಗುಂಡ ಅಟ್ಟದವು, ಚಪ್ಲಾರ ಮಾಡ್ಕೋಬೇಕತ್ತಾಳ್ರಿ ಆಕಿ.
ಹಾ ಹಾ ಹಾ
ನಾ ಅನ್ರಿ ಚಪ್ಲಾರ ಮಾಡ್ಕೋಬೇಡ, ಬೂಟ್ ತಗೊಳ್ಳೋ ಅನ್ನೆ, ಅಂದ್ರೆ ಕಾಲ್ ರಾಡಿ ಆಗ್ಬಾರ್ದತ್ತ.
ಬೂಟ.
ಹೆಂಡಿ ಬೆಳತ್ನ್ಯಾಗ್ರಿ ಕಾಲ್ ರಾಡಿ ಆತಾವ್ರಿ ಅದಕ್ಕೆ.
ಹ್ಮ್
ಹಾ
ಏ ಹುಚ್ಚ ಕಲ್ಯ, ನೀನ್ ಹೆಂಡತಿ ಬೂಟ್ ಒಯ್ಯೋ ಸಲುವಾಗಿ ನಮ್ಮ ಎಮ್ಮೆ ಓದಿಯನ? ಗೂಟಕ್ ಕಟ್ಟಿ ಚಲೋ ತಂಗ ಹಾಲ್ ಹಿಂಡುದ್ ಕಲಿಯ. ಹಂಗೇನ್ರಿ ನಿನಗ್ ಬ್ಯಾರೆದೇನ್ರಿ ಅನಿಸ್ತಂದ್ರ ನಾನು ಹೆಂಡ್ತಿನ ಕಳಿಸ್ತನು. ಹಿಂಡ ನಾನು ಹೆಂಡ್ತಿನ ಕರ್ಕೊಂಡ ಎಮ್ಮೆ ಕೊಡೋದಲ್ಲ, ನಾನು ಹೆಂಡ್ತಿನ ಕಳ್ಸಾತನ. ಇಟ್ಟು ವಿಶ್ವಾಸ ಯಾರು ಕೊಡ್ತಾರಲ್ಲ ಹುಚ್ಚ ಕಲ್ಯ ನಿನಗ?
ಇಂತಾವ ಎಟ್ ಮಾಡಿಲ್ಲ.
ಹೌದ್ರ್ಯಾ? ಅಂದ್ರ ಎಮ್ಮೆ ಹಿಂಡ್ಲಿಕ್ಕ ಎಲ್ಲ ಕಡೆ ನಿಮ್ಮ ಹೆಂಡತಿನ ಕಳಿಸ್ತೀರೇನ?
ಹಾ.
ನೋಡ ಪೂಸಿ, ಮಡ್ಯಪ್ಪ ಅನ್ನಾರ ಎಷ್ಟು ಒಳ್ಳೆಯವ್ರು ಅದಾರ. ಎಲ್ಲ ಕಡೆ ಎಮ್ಮೆ ಹಿಂಡ್ಲಿಕ್ಕ ಅವ್ರ ಹೆಂಡತಿನ ಕಳಿಸ್ತಾರತ ಹಿಂಡಾಕ. ಒಟ್ಟ ನೀ ಕಾಳಜಿ ಮಾಡಬೇಡಿನ, ನೀ ಹಿಂಡಿದ್ರು ಬತ್ತು ಹಿಂಡ್ಲಿಕ್ಕೂ ಬತ್ತು. ಅವ್ರ ಹೆಂಡತಿನ ಸಂಜೆ ಮಾಡಿ ಕಳಿಸ್ತಾರಲ್ಲ, ನಾವು ಹಿಂಡ್ತೀವಿ.
ಆತಲ್ ಕಲಾಪನ ಐತಿಲ್ಲ ವಿಶ್ವಾಸ ಈಗ್ರಿ.
ಹ್ಞೂ ಹ್ಞೂ ಐತಿ ಐತ್ರಿ. ಏ ನಡಿ, ಹೇಳಿದ್ರಲ್ಲ ಮಡ್ಯಪ್ಪಣ್ಣಾರ, ಹಂಗೆ ಮಾಡೋನು.
ಆಯ್ತಾಳ, ಬಿಚ್ಚ ಎಮ್ಮಿ.
ಹಾ ಹಿಂಡ್ಲಿಕ್ಕಂದ್ರ ಅವ್ರು ಬರತಾರಲ್ಲ ಅಕ್ಕಾರ, ಹಿಂಡ್ಲಾಕ ಬರ್ತೈತಿ.
ಬಿಚ್ಚ ಬಿಚ್ಚ.
ನೀನು ನೀನು ಅದಿ ನೋಡ, ಮೇವು ಹಾಕ ನಾನು ಮೋತಿ ಮುಂದೆ ಹಾಕ ನಾನು ಮುಕ್ಳಿ ಹಿಂದೆ ಹಾಕಿ ಹಾಕಿ ಹಿಂಡಿಲ್ಲ. ಈಗ ನ್ಯಾಯ ಒಂದು ಸೆಕೆಂಡ್ನಾಗ ಮುಗೀತು. ಹುಚ್ಚಿ ಹೇಳ ಹುಚ್ಚಿ. ಬಾ ಅಡಿ ಹಿಂದ ಕಟ್ಟುನು ಚಂದಂಗ ಮೇವು ಹಾಕಿ ಇವತ್ತ ಏನ ನಾಳೆ ಒಟ್ಟು ಹಿಂಡ್ಬೇಕ. ಹಿಂಡ್ಲಿಲ್ಲ ಅವ್ರು ಬರ್ತಾರೆ ಹಿಂಡ್ಲಾಕ. ಬಾ.
ಹೆಂಗ ಮಳ್ ಮಾಡಿ ಕಳಿಸಿದೀವಿ ನೋಡಿದಿಲ್ಲ?
ಮತ್ತ
ನಾವ ಹಿಂಗ ಮಾಡೋಣ ಮಳ. ನಾಳೆ ಸಾಹೇಬ್ ಗೊಬ್ಬಗ ಏನ ಒಂದ ಎಮ್ಮೆ ಐತತ್ತ, ಗೊಡ್ಡ ಬಿದ್ದೈತತ್ತ, ಅದನ್ನ ನಾವ್ ತಂದ ಬ ಗಾಬ್ ಮಾಡಿ ಕಳ್ಸೋದ ನಮ್ದ ಕೆಲಸ.
ಹಾ ಹಾ
ಅದ್ ಒಂದ್ ವೇಳೆ ಗಾಬ್ ಆಗ್ಲಿಕ್ಕನ ನೀವ್ ಹೋಗಿ ಬಿಡ್ಲಾತಿ.
ಏ ಎಲ್ಲದಕ್ಕ ಬರೀ ನನಗೆ ಮುಂದೆ ಮಾಡಿ ಮುಂದೆ ಮಾಡಿ ನಾನು ರೆಕಾರ್ಡ್ ಹಾಳು ಮಾಡಕತ್ತೀನಿ. ನಿನ್ನಂತ ಕಟ್ಕೊಂಡಿನಿ ಅಲ್ಲ.
ಇವನವನ ನಾ ಹೇಳೋದ್ ಒಟ್ಟ ಅರ್ಥ ಆಗಲ್ಲ ಇವಕ್ಕ.